Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಹನ್ನೊಂದರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸುದೀಪ್, ಒಂದು ಬಾರಿ ವಿಡಿಯೋ ಕಾಲ್ ಮಾಡಿ ಸಿದ್ಧಾರ್ಥನನ್ನು ತೋರಿಸು ಎಂದು ಕೇಳಿದಳು ದಿವ್ಯಾ. ವಿಡಿಯೋ ಕಾಲ ಏನಕ್ಕೆ ದಿವ್ಯಾ? ಅವನನ್ನು ನೋಡಿ ಮತ್ತೆ ನೀನು ಹರ್ಟಾಗುವುದು ಅವಶ್ಯಕತೆನಾ? ಅವನನ್ನು ಎಷ್ಟು ಬೇಗ ಮರೆತು ಹೋದರೆ ಅಷ್ಟು ಒಳ್ಳೆಯದು, ಮೂವ್ ಆನ್ ಎಂದು ಸುದೀಪ್ ಹೇಳುತ್ತಿದ್ದರೆ, it's not easy Sudeep, ನಾನು ಅವನಿಗೆ ಡಿಸ್ಟರ್ಬ್ ಮಾಡುವುದಿಲ್ಲ, ಜಸ್ಟ್ ಅವನನ್ನು ನನಗೆ ತೋರಿಸು ಸಾಕು, ಇಲ್ಲದಿದ್ದರೆ ಅವನಿಗೆ ಕಾಲ್ ಮಾಡ್ತೀನಿ, ನಿನ್ನಿಷ್ಟ ಎಂದಳು. ಸುದೀಪ್ಗೆ ಬೇರೆ ಆಪ್ಷನ್ ಇಲ್ಲದೆ ಸರಿ ಮಾಡ್ತೀನಿ ಎಂದು ಕಾಲ್ ಕಟ್ ಮಾಡಿ ವಿಡಿಯೋ ಕಾಲ್ ಮಾಡಿದನು. ಮುಖ ಎಲ್ಲ ಸೊರಗೋಗಿ ತುಂಬ ಡಲ್ಲಾಗಿ ಇರುವ ದಿವ್ಯಾ ಫೇಸನ್ನು ದುಃಖದಿಂದ ನೋಡುತ್ತಾ, ತೋರಿಸ್ತೀನಿ, ನೀನೇನು ಮಾತನಾಡಬೇಡ ಎಂದನು ಸುದೀಪ್. ಸರಿ ಎಂದಳು ದಿವ್ಯಾ ಹೊಳೆಯುವ ಕಣ್ಣುಗಳಿಂದ. ಸಿದ್ಧಾರ್ಥ್ ಪಕ್ಕದಲ್ಲಿ ನಿಂತುಕೊಂಡು ಯಾವ ಫೈಲ್ಸ್ ನೋಡುವ ಥರ ನಟಿಸುತ್ತಾ ಬ್ಯಾಕ್ ಕ್ಯಾಮೆರಾ ಇಟ್ಟು ಸಿದ್ಧಾರ್ಥನನ್ನು ತೋರಿಸುತ್ತಿದ್ದಾನೆ ಸುದೀಪ್. ಸಿಸ್ಟಮ್ನಲ್ಲಿ ಲೀನವಾಗಿ ವರ್ಕ್ ಮಾಡುತ್ತಿರುವ ಸಿದ್ಧಾರ್ಥನನ್ನು ನೋಡಿ ದಿವ್ಯಾ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಚೇರಿನ ಮೇಲೆ ಕುಳಿತುಕೊಂಡು ಗಲ್ಲದ ಕೆಳಗೆ ಕೈ ಇಟ್ಟುಕೊಂಡು ಟೇಬಲ್ಗೆ ಒರಗಿ ಸಿದ್ಧಾರ್ಥನನ್ನು ರೆಪ್ಪೆ ಆಡಿಸದೆ ಮೋಹಕವಾಗಿ ನೋಡುತ್ತಾ ಅವನ ರೂಪವನ್ನ ಕಣ್ಣುಗಳ ತುಂಬ ತುಂಬಿಕೊಂಡಳು. ಕಣ್ಣೀರು ಅವಳ ಕೆನ್ನೆಗಳನ್ನು ಒದ್ದೆ ಮಾಡುತ್ತಿದ್ದರೆ ಕೈಗಳಿಂದ ಒರೆಸಿಕೊಳ್ಳುತ್ತಾ ಹಾಗೆಯೇ ನೋಡುತ್ತಿದ್ದಾಳೆ. ಸುದೀಪ್, ರಾಜೇಶ್ನಿಂದ ಮೇಲ್ ಬಂತಾ ಎನ್ನುತ್ತಾ ಸಿದ್ಧಾರ್ಥ್ ಈ ಕಡೆ ತಿರುಗುವಷ್ಟರಲ್ಲಿ ಫೋನ್ ಜೇಬಿನಲ್ಲಿ ಹಾಕಿಕೊಂಡು, ಹಾ ಬಂದಿದೆ ಕಣೋ ಎಂದನು. ಓಕೆ ಎನ್ನುತ್ತಾ ಸಿದ್ಧಾರ್ಥ್ ಫೈಲ್ ನೋಡುವುದರಲ್ಲಿ ಮುಳುಗಿ ಹೋದನು. ಜೇಬಿನಿಂದ ಫೋನ್ ತೆಗೆದು ಕೆಲವು ಕ್ಷಣಗಳ ಕಾಲ ಸಿದ್ಧಾರ್ಥನನ್ನು ತೋರಿಸಿ ಹೊರಗಡೆಗೆ ಬಂದು ಬಿಟ್ಟನು ಸುದೀಪ್. ದಿವ್ಯಾ ಅಳುತ್ತಾ ನೋಡುತ್ತಿದ್ದರೆ, Divya, I can understand your pain. ಅವನಿಗೂ ಕಷ್ಟವಾಗಿಯೇ ಇದ್ದರೂ ಈಗೀಗ ಮೂವ್ ಆನ್ ಆಗ್ತಿದ್ದಾನೆ. ನೀನು ಈ ರೀತಿ ದುಃಖ ಪಡ್ತಿದ್ಯಾ ಅಂತ ಅವನಿಗೆ ಗೊತ್ತಾದರೆ ತುಂಬ ಡಿಸ್ಟರ್ಬ್ ಆಗ್ತಾನೆ, ಅವನ ಮ್ಯಾರೇಜ್ ಲೈಫ್ ಡಿಸ್ಟರ್ಬ್ ಆಗುತ್ತೆ, ಪ್ಲೀಸ್ ಅರ್ಥ ಮಾಡ್ಕೊ ಎಂದನು. ವಿರಕ್ತಿಯಾಗಿ ಒಂದು ಬಾರಿ ನಕ್ಕು, ಬಾಯ್ ಸುದೀಪ್, thank you ಎನ್ನುತ್ತಾ ಕಾಲ್ ಕಟ್ ಮಾಡಿದಳು ದಿವ್ಯಾ. ದಿವ್ಯಾಳಿಂದ ಸಿದ್ಧಾರ್ಥ್ ಲೈಫ್ನಲ್ಲಿ ಮತ್ತೆ ಯಾವುದೇ ರೀತಿಯ ಪ್ರಾಬ್ಲಮ್ ಬರಬಾರದು ಅಂತ ದುಃಖದಿಂದ ನಿಟ್ಟುಸಿರು ಬಿಡುತ್ತಾ ಕ್ಯಾಬಿನ್ನೊಳಕ್ಕೆ ಬಂದನು. ಮಧ್ಯಾಹ್ನ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ಫ್ರೆಶ್ ಆಗಿ ಕೆಳಗಡೆಗೆ ಬಂದಳು ಸಾಕ್ಷಿ. ಹಾಲ್ನಲ್ಲಿ ಸುಧಾ ಜಾನಕಿಯವರು ಕುಳಿತುಕೊಂಡು ಸ್ನ್ಯಾಕ್ಸ್ ತಿನ್ನುತ್ತಾ ಮಾತನಾಡಿಕೊಳ್ಳುತ್ತಿದ್ದಾರೆ. ಅಮ್ಮ ಸಾಕ್ಷಿ, ಆಯಿಲ್ ತಗೊಂಡ್ ಬಾ, ಹಚ್ಚುತ್ತೇನೆ, ಆ ಕೂದಲು ನೋಡು ಯಾವ ರೀತಿ ಆಗಿದೆ ಎಂದು ಸುಧಾ ಹೇಳಿದ ತಕ್ಷಣ ಸರಿಯತ್ತೆ ಎಂದು ಆಯಿಲ್ ಸುಧಾ ಕೈಗೆ ಕೊಟ್ಟು ಕೆಳಗಡೆ ಆಕೆಯ ಮುಂದೆ ಕುಳಿತುಕೊಂಡಳು ಸಾಕ್ಷಿ.
ಸುಧಾ ಆಯಿಲ್ ಹಚ್ಚುತ್ತಾ ಮೃದುವಾಗಿ ಹೆಡ್ ಮಸಾಜ್ ಮಾಡುತ್ತಿದ್ದರೆ ತುಂಬ ಹಾಯಾಗಿ ಅನಿಸಿತು ಸಾಕ್ಷಿಗೆ. ಒಂದು ಗಂಟೆಯ ನಂತರ ಹಾಯಾಗಿ ತಲೆ ಸ್ನಾನ ಮಾಡಿ ಸ್ಕೈ ಬ್ಲೂ ಕಲರ್ ಜಾರ್ಜೆಟ್ ಸೀರೆ ಉಟ್ಟು ಸಿಂಪಲ್ಲಾಗಿ ರೆಡಿಯಾಗಿ ಕೆಳಗಡೆಗೆ ಬರುವಷ್ಟರಲ್ಲಿ ಆಕಾಶ್ ಹಾಲಿನಲ್ಲಿ ಸುಧಾ ಜೊತೆ ಮಾತನಾಡುತ್ತಾ ಕಾಣಿಸಿದನು. ಅಣ್ಣ ಎನ್ನುತ್ತಾ ಓಡಿ ಬಂದು ಆಕಾಶ್ನನ್ನು ಅಪ್ಪಿಕೊಂಡಳು ಸಾಕ್ಷಿ. ಹೇಗಿದ್ದೀಯಾ ಅಣ್ಣ? ಇಷ್ಟು ದಿನಗಳಿಂದ ಕಾಲ್ ಮಾಡ್ತಿದ್ರೆ ಇವತ್ತು ಟೈಮ್ ಸಿಕ್ತ ಬರೋದಕ್ಕೆ ಎಂದಳು ಮುನಿಸಿಕೊಂಡಂತೆ ಮುಖ ಇಟ್ಟು. ಬರದೆ ಟೂ ವೀಕ್ಸ್ ಅಷ್ಟೇ ಅಲ್ವಾ ಆಗಿದ್ದು, ನೀನು ಹೇಗಿದೀಯಾ? ಭಾವನವರು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರಾ ಎಂದು ಕೇಳಿದನು. ಹಾಂ, ಚೆನ್ನಾಗೇ ನೋಡಿಕೊಳ್ಳುತ್ತಿದ್ದಾರೆ. ಇಬ್ಬರೂ ಮಾತನಾಡುತ್ತಾ ಸೋಫಾದಲ್ಲಿ ಕುಳಿತುಕೊಂಡಿದ್ದಾರೆ. ಅಮ್ಮಯ್ಯ, ಈ ಎರಡು ದಿನ ಆ ಧೀರಜ್ ಕಾಲೇಜಿಗೆ ಬರದೇ ಇದ್ದಿದ್ದರಿಂದ ಎಷ್ಟು ಪ್ರಶಾಂತವಾಗಿದೆಯೋ ಕಾಲೇಜಿನಿಂದ ಹೊರಗೆ ಬರುತ್ತಾ ಹೇಳಿದಳು ನಿತ್ಯ. ಮಂಡೇ ಬರ್ತಾನೇನೋ, ಮತ್ತೆ ಟಾರ್ಚರ್ ಸ್ಟಾರ್ಟ್ ಆಗುತ್ತದೆ. ನೀನು ಆಕಾಶ್ ಇಬ್ಬರು ಒಡೆದ್ರಿ ಅಂತ ತುಂಬ ಕೋಪದಲ್ಲೇ ಇದ್ದಾನೆ. ಯಾವಾಗ ಏನು ಮಾಡ್ತಾನೋ ಗೊತ್ತಿಲ್ಲ. ನಿಮ್ಮ ಅಣ್ಣನಿಗೆ ಹೇಳೋದಲ್ವಾ, ಮತ್ತೆ ನಿನ್ನ ತಂಟೆಗೆ ಬರದೇ ಇರುವ ಥರ ಮಾಡ್ತಿದ್ನೋ ಎಂದಳು ಜಾಹ್ನವಿ. ಏನೂ ಆಗಲ್ಲ ಬಿಡೆ, ಮತ್ತೆ ನನ್ನ ತಂಟೆಗೆ ಬಂದಾಗ ನೋಡೋಣ ಬಿಡು. ಬಾಯ್, ಹ್ಯಾಪಿ ಸಂಡೇ ಎನ್ನುತ್ತಾ ಕಾರ್ ಹತ್ತಿ ಕುಳಿತುಕೊಂಡಳು. ಡ್ರೈವರ್ ಕಾರ್ ಸ್ಟಾರ್ಟ್ ಮಾಡಿದನು. ಓಕೆ ಕಣೆ, ಬಾಯ್ ಎನ್ನುತ್ತಾ ಜಾಹ್ನವಿ ಸ್ಕೂಟಿಯಲ್ಲಿ ಹೊರಟು ಹೋದಳು. ಆಕಾಶ್ ಸಾಕ್ಷಿಗೆ ಕಾಫಿ ಕೊಟ್ಟು ಪಕ್ಕದಲ್ಲಿಯೇ ಕುಳಿತುಕೊಂಡು ಮಾತನಾಡುತ್ತಿದ್ದಾಳೆ ಸುಧಾ. ಸ್ವಲ್ಪ ಸಮಯದ ನಂತರ ಕಾರ್ ಇಳಿದು ಒಳಗಡೆಗೆ ಬಂದಳು ನಿತ್ಯ. ಹಾಲ್ನಲ್ಲಿ ಕುಳಿತುಕೊಂಡಿರುವ ಆಕಾಶ್ನನ್ನು ನೋಡಿ ಇವನ್ ಯಾವಾಗ ಬನ್ನು ಅಂತ ಅಂದುಕೊಳ್ಳುತ್ತಾ ಅವನನ್ನೇ ನೋಡುತ್ತಾ ನಿಧಾನವಾಗಿ ನಡೆಯುತ್ತಿದ್ದರೆ, ಅಮ್ಮ ನಿತ್ಯ ಬಂದ್ಬಿಟ್ಟ, ಬಾ ಕಾಫಿ ಕುಡಿಯುವಂತೆ ಎಂದು ಕರೆದ ಸುಧಾ ಮಾತುಗಳಿಗೆ ತಲೆ ತಿರುಗಿಸಿ ನಿತ್ಯ ಕಡೆ ನೋಡಿದನು ಆಕಾಶ್. ನಿತ್ಯ ನೋಟ ತಿರುಗಿಸಿಕೊಂಡು ಫ್ರೆಶ್ ಆಗಿ ಬರ್ತೀನಿ ಚಿಕ್ಕಮ್ಮ ಎಂದು ಫಾಸ್ಟಾಗಿ ತನ್ನ ರೂಮಿಗೆ ಹೊರಟಳು. ಫ್ರೆಶ್ ಆಗಿ ನೈಟ್ ಡ್ರೆಸ್ ಹಾಕಿಕೊಂಡು ಕಣ್ಣುಗಳಿಗೆ ಕಾಡಿಗೆ, ತುಟಿಗಳಿಗೆ ಲೈಟಾಗಿ ಲಿಪ್ಸ್ಟಿಕ್ ಹಚ್ಚಿಕೊಂಡು ಮಿರರ್ನಲ್ಲಿ ತನ್ನನ್ನು ತಾನು ನೋಡಿಕೊಂಡಳು. ಚೆನ್ನಾಗಿಯೇ ಇದ್ದೀನಲ್ವಾ ಎಂದು ಮೇಲಿಂದ ಕೆಳಗಡೆ ತನಕ ನೋಡಿಕೊಂಡು ಹಾಲ್ನೊಳಕ್ಕೆ ಬಂದಳು. ಸಾಕ್ಷಿಯ ಜೊತೆ ಮಾತನಾಡುತ್ತಲೇ ನಿತ್ಯಾಳನ್ನ ಹೋರಿ ಕಣ್ಣಿನಿಂದ ನೋಡುತ್ತಿದ್ದಾನೆ ಆಕಾಶ್. ಅವನ ಕಡೆ ನೋಡದೆ ಫಾಸ್ಟಾಗಿ ಬಂದು ಸುಧಾ ಪಕ್ಕದಲ್ಲಿ ಕುಳಿತುಕೊಂಡಳು ನಿತ್ಯ. ಹೌದು ಆಕಾಶ್, ಸಾಕ್ಷಿಗೆ ಮದುವೆ ಆಯಿತು ಅಲ್ವಾ? ಮತ್ತೆ ನೀನ್ಯಾವಾಗ ಮದುವೆ ಮಾಡಿಕೊಳ್ಳುತ್ತೀಯಾ? ಸಂಬಂಧಗಳು ನೋಡ್ತಿದ್ದಾರಾ ಎಂದು ಕೇಳಿದಳು ಸುಧಾ. ಏನ್ ಹೇಳ್ತಾನೆ ಅಂತ ನಿತ್ಯ ಸುಧಾ ಹಿಂದೆಯಿಂದ ಆಕಾಶ್ ಕಡೆಯೇ ನೋಡುತ್ತಿದ್ದಾಳೆ ಕುತೂಹಲದಿಂದ. ಇನ್ನೂ ಇಲ್ಲ ಅತ್ತೆ ಎಂದು ಹೇಳಿ ಸಣ್ಣಗೆ ಮುಗುಳ್ನಕ್ಕು ಸುಮ್ಮನಾದನು. ಸಾಕ್ಷಿ ನಗುತ್ತಾ ಸುಧಾ ಕಡೆ ನೋಡುತ್ತಾ, ನಿಮಗೆ ಗೊತ್ತಾ ಅತ್ತೆ, ನಮ್ಮ ಮಾವನ ಮಗಳು ರಾಗಿಣಿಗೆ ಇವನಂದ್ರೆ ತುಂಬಾ ಇಷ್ಟ. ಮದುವೆ ಮಾಡಿಕೊಂಡರೆ ಇವನನ್ನೇ ಮಾಡಿಕೊಳ್ಳುತ್ತೇನೆ ಅಂತ ಹಠ ಹಿಡಿದು ಕುಳಿತಿದ್ದಾಳೆ. ಆದರೆ ಇವನೇನೋ ಅವಳನ್ನ ಮಾಡಿಕೊಳ್ಳುವುದಿಲ್ಲ ಅಂತಾನೆ.
ಆದರೆ ಅವಳು ಸುಮ್ಮನಿರ್ಬೇಕಲ್ಲ, ಇವನಿಗೆ ಬರುವ ಸಂಬಂಧಗಳನ್ನೆಲ್ಲ ಹಾಳು ಮಾಡುತ್ತಾಳೆ. ಏನಾಗುತ್ತದೋ ಏನೋ, ಆ ದೇವರು ಇವನಿಗೆ ಯಾರನ್ನ ಬರೆದಿಟ್ಟಿದ್ದಾನೋ ಏನೋ ಎಂದಳು ನಿಟ್ಟುಸಿರು ಬಿಡುತ್ತಾ. ಆಕಾಶ್ ತಲೆ ತಿರುಗಿಸಿ ನಿತ್ಯ ಕಡೆ ನೋಡಿದಾಗ ಅವನನ್ನೇ ನೋಡುತ್ತಿದ್ದ ನಿತ್ಯ ಚಡಪಡಿಸುತ್ತಾ ನೋಟ ತಿರುಗಿಸಿಕೊಂಡು ಬಿಟ್ಟಳು. ಅಷ್ಟರಲ್ಲೇ ಸಿದ್ಧಾರ್ಥ್, ರಮೇಶ್, ಕೃಷ್ಣಪ್ರಸಾದ್ ರವರು ಮನೆಗೆ ಬಂದರು. ಆಕಾಶ್ ಅವರ ಕ್ಷೇಮ ಸಮಾಚಾರವನ್ನು ವಿಚಾರಿಸುತ್ತಾ ಮಾತನಾಡುತ್ತಾ ಕುಳಿತುಕೊಂಡನು. ಸಾಕ್ಷಿ ಸುಧಾ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದರೆ ಸುಮಿತ್ರಾ ನಿತ್ಯ ಟಿವಿ ನೋಡುವುದರಲ್ಲಿ ಮಗ್ನರಾದರು. ಎಲ್ಲರೂ ಒಟ್ಟಾಗಿ ಮಾತುಗಳು ಹೇಳುತ್ತಾ ಡಿನ್ನರ್ ಮುಗಿಸಿದರು. ಮಾವ, ನಾನಿನ್ನ ಹೊರಡ್ತೀನಿ ಎಂದು ಆಕಾಶ್ ಮೇಲಕ್ಕೆ ಎದ್ದರೆ, ನಾಳೆ ಸಂಡೇನೇ ಅಲ್ವಾ, ಇವತ್ತು ಇರು ಆಕಾಶ್ ಎಂದು ಕೃಷ್ಣಪ್ರಸಾದ್ ರವರು ಹೇಳಿದ್ದರಿಂದ ಅವರ ಮಾತನ್ನು ತಳ್ಳಿ ಹಾಕಲಾಗದೆ ಅಲ್ಲೇ ಉಳಿದುಕೊಂಡನು ಆಕಾಶ್. ಸ್ವಲ್ಪ ಹೊತ್ತು ಮಾತುಗಳು ಹೇಳಿದ ನಂತರ ಆಕಾಶ್ ಗೆಸ್ಟ್ ರೂಮ್ಗೆ ಹೋದರೆ ಸಿದ್ಧಾರ್ಥ್ ಜೊತೆ ರೂಮಿನೊಳಕ್ಕೆ ಬಂದಳು ಸಾಕ್ಷಿ. ಸಿದ್ಧಾರ್ಥ್ ಮುಂದೆ ನಡೆಯುತ್ತಾ ಸಾಕ್ಷಿಯನ್ನ ಆಟ ಆಡಿಸುವುದಕ್ಕೆ ರೂಮ್ನಲ್ಲಿ ಫುಲ್ ಲೈಟುಗಳನ್ನು ಆಫ್ ಮಾಡಿದನು. ಸಾಕ್ಷಿ ಭಯಪಟ್ಟು, ಸಿದ್ಧಾರ್ಥ್ ಎಲ್ಲಿದೀಯಾ, ನನಗೆ ಭಯವಾಗ್ತಿದೆ ಎಂದು ಕಿರುಚುತ್ತಿದ್ದರೆ ಲೈಟುಗಳು ಆನ್ ಮಾಡಿ ನಗುತ್ತಿದ್ದಾನೆ ಸಿದ್ಧಾರ್ಥ್. ನಗುತ್ತಿರುವ ಸಿದ್ಧಾರ್ಥನನ್ನು ಚಿರುಕೋಪದಿಂದ ನೋಡಿ, ಅಂದ್ರೆ ಬೇಕಂತೆಲ್ಲ ಲೈಟ್ ಆಫ್ ಮಾಡಿದ್ರಾ ನಿಮ್ಮನ್ನ ಎನ್ನುತ್ತಾ ಫಿಲ್ಲೋ ತೆಗೆದು ಸಿದ್ಧಾರ್ಥ್ ಮೇಲಕ್ಕೆ ಬಿಸಿರಿದಳು. ಆ ಫಿಲ್ಲೋ ತೆಗೆದುಕೊಂಡು ನಗುತ್ತಾ ಸಾಕ್ಷಿ ಮೇಲಕ್ಕೆ ಬಿಸಿರಿದನು ಸಿದ್ಧಾರ್ಥ್. ನನಗೆ ಕತ್ಲೋ ಅಂದ್ರೆ ಭಯ ಅಂತ ಗೊತ್ತಿದ್ದು ನನಗೆ ಭಯ ಇಡಿಸುತ್ತೀರಾ ಎಂದು ಕೆಳಗಡೆಗೆ ಬಿದ್ದ ಫಿಲ್ಲೋ ತೆಗೆದುಕೊಂಡು ಮತ್ತೆ ಹೊಡೆಯಲು ಹೋಗುತ್ತಿದ್ದರೆ ಕಾಲು ಸ್ಲಿಪ್ಪಾಗಿ ಸಾಕ್ಷಿ ಸಿದ್ಧಾರ್ಥ್ ಮೇಲೆ ಬಿದ್ದಳು. ಬೆಡ್ಗೆ ಒರಗಿಕೊಂಡು ನಿಂತಿದ್ದ ಸಿದ್ಧಾರ್ಥ್ ಬ್ಯಾಲೆನ್ಸ್ ತಪ್ಪಿದ್ದರಿಂದ ಇಬ್ಬರೂ ಬೆಡ್ ಮೇಲೆ ಬಿದ್ದರು. ಇಬ್ಬರೂ ಶಾಕ್ನಿಂದ ತಬ್ಬಿಬ್ಬಾದರು. ತನ್ನ ಪಕ್ಕದಲ್ಲಿರುವ ಸಾಕ್ಷಿ ಕಣ್ಣುಗಳೊಳಕ್ಕೆ ಯಾವುದೋ ಲೋಕದಲ್ಲಿ ಇದ್ದಂತೆ ಮೈಮರೆತು ನೋಡುತ್ತಿದ್ದರೆ ಸಾಕ್ಷಿನೂ ಸಹ ತನ್ನನ್ನು ತಾನು ಮರೆತು ಹಾಗೆಯೇ ನೋಡುತ್ತಾ ಇದ್ದು ಬಿಟ್ಟಳು. ಕೆಲವು ಕ್ಷಣಗಳ ನಂತರ ಎಚ್ಚೆತ್ತ ಸಾಕ್ಷಿ ಗಾಬರಿಯಿಂದ ಎದ್ದೇಳುತ್ತಿದ್ದರೆ ಸಿದ್ಧಾರ್ಥ್ ಸಹ ಎಚ್ಚೆತ್ತು ಅವಳಿಂದ ದೂರ ಸರಿದನು. ಇಬ್ಬರೂ ಬೆಡ್ ಮೇಲೆ ಒಂದೊಂದು ಕಡೆ ಕುಳಿತುಕೊಂಡಿದ್ದಾರೆ. ಈ ಸಾಮೀಪ್ಯ ಇಬ್ಬರಿಗೂ ಹೊಸದಾಗಿ ಇದೆ. ಮನಸ್ಸಿನಲ್ಲಿ ಕಚಿಗುಳಿ ಹಿಡುತ್ತಿದ್ದರೆ ಸ್ವಲ್ಪ ಹೊತ್ತು ಒಬ್ಬರ ಕಡೆ ಮತ್ತೊಬ್ಬರು ನೋಡಲಾಗದೆ ಹಾಗೆಯೇ ಇದ್ದು ಬಿಟ್ಟರು. ಸಿದ್ಧಾರ್ಥ್ಗೆ ಸುದೀಪ್ನಿಂದ ಕಾಲ್ ಬಂದಿದ್ದರಿಂದ ಲಿಫ್ಟ್ ಮಾಡಿ ಬಾಲ್ಕನಿಯೊಳಕ್ಕೆ ಹೋದನು. ತಟ್ಟನೆ ಬೆಡ್ ಮೇಲೆ ಮಲಗಿ ಬೆಡ್ಶೀಟ್ ಗುಬರಾಕಿಕೊಂಡು ಹಾಗೇ ನೋಡುತ್ತಾ ಇದ್ದು ಬಿಟ್ಟಳು ಸಾಕ್ಷಿ. ಸ್ವಲ್ಪ ಸಮಯದ ನಂತರ ಫೋನ್ ಮಾತನಾಡಿ ಬಂದು ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡಿಕೊಳ್ಳುತ್ತಿದ್ದಾನೆ ಸಿದ್ಧಾರ್ಥ್.
ಇವರು ಮಲ್ಕೊಂಡ್ರಾ ಇಲ್ವಾ ಎಂದು ನಿಧಾನವಾಗಿ ಬೆಡ್ಶೀಟ್ ತೆಗೆದು ಸಿದ್ಧಾರ್ಥ್ ಕಡೆ ನೋಡಿದಳು. ಇನ್ನೂ ಮಲ್ಕೊಂಡ್ಲಿಲ್ವಾ ನೀನು ಎಂದನು ಸಿದ್ಧಾರ್ಥ್ ಲ್ಯಾಪ್ಟಾಪ್ನಲ್ಲಿ ನೋಡುತ್ತಲೇ. ಇವರಿಗೆ ಮೈಯೆಲ್ಲ ಕಣ್ಣುಗಳೇ ಇದ್ದಾವ ಏನು, ನೋಡ್ತಿರಾನೆ ಕೇಳುತ್ತಿದ್ದಾರೆ ಅಂತ ಅಂದುಕೊಂಡು, ಇಲ್ಲ ನಿದ್ದೆ ಬರ್ತಿಲ್ಲ ಎಂದಳು. ಸರಿ ಮೂವಿ ನೋಡೋಣ ಬಾ ಎಂದನು ಅವಳ ಕಡೆ ನೋಡುತ್ತಾ. ಹಾರರ್ ಮೂವಿ ಏನಾದರೂ ಹಿಡ್ತೀರಾ ಏನು ಅನುಮಾನದಿಂದ ನೋಡುತ್ತಾ ಕೇಳುವಷ್ಟರಲ್ಲಿ ಸಿದ್ಧಾರ್ಥ್ ನಕ್ಕು ಬಿಟ್ಟು, ಇಲ್ಲ ಬಿಡು, ನಿನಗೆ ಇಷ್ಟವಾಗಿರುವುದನ್ನೇ ಇಡುತ್ತೇನೆ, ಯಾವ ಮೂವಿ ಬೇಕು ಎಂದು ಕೇಳಿದನು. ಹಾಗಾದರೆ ಓಕೆ ಎಂದು ಕೆಲವು ಕ್ಷಣಗಳ ಕಾಲ ಯೋಚನೆ ಮಾಡಿ, ಹಾಯ್ ನಾನಾ, ತೆಲುಗು ಮೂವಿ ಇಡಿ, ತುಂಬ ಚೆನ್ನಾಗಿದೆಯಂತೆ ಎಂದು ಅವನ ಪಕ್ಕದಲ್ಲಿ ಬೆಡ್ಗೆ ಒರಗಿಕೊಂಡು ಕುಳಿತುಕೊಂಡಳು. ಸಿದ್ಧಾರ್ಥ್ ಲ್ಯಾಪ್ಟಾಪ್ನಲ್ಲಿ ಮೂವಿ ಹಾಕಿದನು. ಇಬ್ಬರೂ ಮೂವಿ ನೋಡುತ್ತಾ ಕುಳಿತುಕೊಂಡಿದ್ದಾರೆ. ಮೊದಲ ಬಾರಿ ಸಿದ್ಧಾರ್ಥ್ ಪಕ್ಕದಲ್ಲಿ ಕುಳಿತುಕೊಂಡು ಮೂವಿ ನೋಡುವುದು ತುಂಬ ಎಕ್ಸೈಟಿಂಗ್ ಆಗಿ ಫೀಲ್ ಆಗ್ತಿದ್ದಾಳೆ ಸಾಕ್ಷಿ. ನಿದ್ದೆ ಹಿಡಿಯದೆ ಹೊರಗಡೆಗೆ ಬಂದ ನಿತ್ಯ ಆಕಾಶ್ ಟೆರೆಸ್ ಮೇಲಕ್ಕೆ ಹೋಗುವುದನ್ನು ಗಮನಿಸಿ ತಾನೂ ಹೋದಳು. ಅವಳ ಹೆಜ್ಜೆಗಳ ಶಬ್ದಕ್ಕೆ ಆಕಾಶ್ ಹಿಂದಕ್ಕೆ ತಿರುಗಿ ನೋಡಿ ಏನೂ ಮಾತನಾಡದೆ ಪಕ್ಕಕ್ಕೆ ತಿರುಗಿ ನೋಡುತ್ತಿದ್ದಾನೆ. ನಿತ್ಯ ಅವನನ್ನೇ ನೋಡುತ್ತಾ ಬಂದು ಮತ್ತೊಂದು ಕಡೆ ನಿಂತುಕೊಂಡಳು. ಕಳ್ಳನ್ ಮಗನು ನನ್ನನ್ನು ನೋಡಿ ಸಹ ಮಾತನಾಡುತ್ತಿಲ್ಲ, ಇಷ್ಟೊಂದು ಹಠ ಏನು ಇವನು? ಇನ್ನೂ ಕೋಪ ಓದಂಗಿಲ್ಲ. ಆದರೂ ಅವನು ಮಾತಾಡಿದ್ರೆ ನನಗೇನು, ಮಾತನಾಡ್ತಿದ್ರೆ ನನಗೇನು ಅಂತ ಅಂದುಕೊಂಡು ಮೂತಿ ತಿರುಗಿಸಿಕೊಂಡು ಮೇಲೆ ಆಕಾಶವನ್ನು ನೋಡುತ್ತಿದ್ದಾಳೆ. ಸ್ವಲ್ಪ ಹೊತ್ತು ಇಬ್ಬರ ಮಧ್ಯೆ ಮೌನ ಆಡಳಿತ ನಡೆಸಿತು. ಆಕಾಶ್ ಕೆಳಗಡೆಗೆ ಹೋಗುವವನು ನಿಂತು, ನಾನು ಕೆಳಗಡೆಗೆ ಹೋಗ್ತಿದ್ದೀನಿ ಎಂದನು ನಿತ್ಯ ಕಡೆ ನೋಡುತ್ತಾ. ಹೋಗು, ನನಗೇನಕ್ಕೆ ಹೇಳ್ತಿದೀಯಾ ಎಂದಳು ಜಂಬದಿಂದ. ಮಧ್ಯರಾತ್ರಿಯಾಗಿದೆಯಲ್ವಾ, ಒಂಟಿಯಾಗಿ ಭಯ ಪಡ್ತೀಯಾ ಅಂತ ಹೇಳ್ದೆ. ಆದರೂ ಆ ದೆವ್ವಗಳಿಗೆ ಭಯ ಹಿಡಿಸುವ ದೊಡ್ಡ ದೆವ್ವ ಅಲ್ವಾ ನೀನು, ಮರ್ತೋದೆ, ಗುಡ್ ನೈಟ್ ಎಂದು ಆಕಾಶ್ ಕೆಳಗಡೆಗೆ ಹೋಗುತ್ತಿದ್ದರೆ ಇಡಿಯಟ್ ಎಂದು ಸುತ್ತಲೂ ನೋಡಿದಳು. ಕತ್ತಲೆ ಕತ್ತಲೆಯಾಗಿ ನಿಶಬ್ದವಾಗಿ ಇದ್ದಿದ್ದರಿಂದ ಸ್ವಲ್ಪ ಭಯ ಆಗಿ, ಹೋಗು ಅಂದ್ರೆ ಮಾತ್ರ ಹುಡುಗಿಯನ್ನ ಒಬ್ಬಳನ್ನೇ ಬಿಟ್ಟು ಹೇಗೆ ಹೋಗ್ತಾನೆ, ಕಾಮನ್ ಸೆನ್ಸ್ ಇಲ್ವಾ ತಿಮ್ಮ ಎಂದು ಬೈದುಕೊಳ್ಳುತ್ತಾ ಕೆಳಗಡೆಗೆ ಮೆಟ್ಟಿಲು ಇಳಿಯುತ್ತಿದ್ದರೆ ಮೆಟ್ಟಿಲುಗಳ ಮಧ್ಯದಲ್ಲಿ ಕಾಣಿಸಿದನು ಆಕಾಶ್. ಇಲ್ಲೇ ಇದ್ದಾನಾ, ಅನಾವಶ್ಯಕವಾಗಿ ಬೈದುಕೊಂಡೆ ಅಂತ ಅಂದುಕೊಳ್ಳುತ್ತಾ ಆಕಾಶ್ನನ್ನು ಫಾಲೋ ಆದಳು. ನಿತ್ಯ ರೂಮ್ ಬಂದಾಗ ನಿಂತು ಅವಳ ಕಡೆ ನೋಡಿದನು. ರೂಮಿನೊಳಕ್ಕೆ ಹೋಗು, ಕಾಮನ್ ಸೆನ್ಸ್ ಇಲ್ಲದೆ ಇರುವುದು ನನಗಲ್ಲ ನಿನಗೆ. ನಿನ್ನ ಬಾಯಿ ಕೈಯಿ ಸ್ವಲ್ಪ ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳದಿದ್ದರೆ ನಿನಗೇ ಅಲ್ಲ, ನಿನ್ನ ಸುತ್ತಲೂ ಇರುವವರಿಗೂ ಕಷ್ಟ ನಷ್ಟ ಎಂದು ಹೇಳಿ ತನ್ನ ರೂಮಿನೊಳಕ್ಕೆ ಹೊರಟು ಹೋದನು. ಹೋಗುತ್ತಿರುವ ಆಕಾಶ್ನನ್ನು ಕೋಪವಾಗಿ ನೋಡುತ್ತಾ ತನ್ನ ರೂಮಿನೊಳಕ್ಕೆ ಹೋಗಿ ಸಿಡಿಕಿನಿಂದ ಜೋರಾಗಿ ಬಾಗಿಲು ಹಾಕಿಕೊಂಡಳು ನಿತ್ಯ. ರಾಕ್ಷಸಿ ಎಂದು ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ತನ್ನ ರೂಮಿನೊಳಕ್ಕೆ ಹೋಗಿ ಬೆಡ್ ಮೇಲೆ ಮಲಗಿಕೊಂಡನು.
ಮೂವಿ ನೋಡುತ್ತಲೇ ಸಿದ್ಧಾರ್ಥ್ ಭುಜದ ಮೇಲೆ ತಲೆಯಿಟ್ಟು ನಿದ್ದೆ ಮಾಡಿಬಿಟ್ಟಿದ್ದಳು ಸಾಕ್ಷಿ. ಸಿದ್ಧಾರ್ಥ್ ಅವಳ ಕಡೆ ನೋಡಿ ಮುಗುಳ್ನಗುತ್ತಾ ಅವಳನ್ನ ಬೆಡ್ ಮೇಲೆ ಸರಿಯಾಗಿ ಮಲಗಿಸಿ ಬೆಡ್ಶೀಟ್ ಹೊದಿಸಿದನು. ಮೂವಿಯಲ್ಲಿ ಅವರಿಬ್ಬರಿಗೆ ದೇವರು ದೃಢವಾಗಿ ಬರೆದಿಟ್ಟಿದ್ದಾನೆ. ಅದಕ್ಕೆ ಗತವನ್ನು ಮರೆತರೂ ಎಷ್ಟೊಂದು ಕ್ಲಿಷ್ಟ ಪರಿಸ್ಥಿತಿಗಳು ಎದುರಾದರೂ ಮತ್ತೆ ತನ್ನ ಗಂಡನ ಜೊತೆಯೇ ಲವ್ವಲ್ಲಿ ಬಿದ್ದಳು. ನಮಗೂ ಕೂಡ ಆ ದೇವರು ದೃಢವಾಗಿ ಬರೆದಿಟ್ಟಿರುತ್ತಾನೆ. ಆದರೆ ಒಬ್ಬ ಗಂಡನಾಗಿ ನಿನ್ನನ್ನು ಸರಿಯಾಗಿ ನೋಡಿಕೊಳ್ಳಲಾಗುತ್ತಿಲ್ಲ. I'm sorry. ಕ್ಯೂಟಾಗಿ ನಿದ್ದೆ ಮಾಡುತ್ತಿರುವ ಸಾಕ್ಷಿಯ ಕೆನ್ನೆಯನ್ನ ಮೃದುವಾಗಿ ಕೈಯಿಂದ ಸವರುತ್ತಾ ಹಣೆಯ ಮೇಲೆ ಮುತ್ತನ್ನು ಇಟ್ಟನು. ಇಷ್ಟೊಂದು ಇನ್ನೋಸೆಂಟ್ ಹುಡುಗಿಯನ್ನ ಆ ವಿಜಯ್ ಹೇಗೆ ಬಿಟ್ಟು ಹೋದನು? ಭಾರವಾಗಿ ನಿಟ್ಟುಸಿರು ಬಿಡುತ್ತಾ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಸಾಕ್ಷಿಯ ಪಕ್ಕದಲ್ಲಿ ಮಲಗಿಕೊಂಡು ಅವಳನ್ನೇ ನೋಡುತ್ತಾ ನಿದ್ದೆಗೆ ಜಾರಿಕೊಂಡನು. ಸಂಡೇ ಎಲ್ಲರೂ ಮನೆಯಲ್ಲೇ ಇದ್ದಿದ್ದರಿಂದ ಮನೆಯಲ್ಲಿ ಹಬ್ಬದ ವಾತಾವರಣ ಏರ್ಪಟ್ಟಿದೆ. ಎಷ್ಟೇ ಸಮಸ್ಯೆಗಳಿದ್ದರೂ ಭಾನುವಾರದ ದಿನ ಅವನ್ನೆಲ್ಲ ಬದಿಗಿಟ್ಟು ಹ್ಯಾಪಿಯಾಗಿ ಕುಟುಂಬದ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಎನ್ನುವುದು ಕೃಷ್ಣ ಪ್ರಸಾದ್ ರವರ ಸಿದ್ಧಾಂತ. ಸಿದ್ಧಾರ್ಥ್, ಆಕಾಶ್, ರಿತ್ವಿಕ್ನ ಜೊತೆ ಕೃಷ್ಣ ಪ್ರಸಾದ್, ರಮೇಶ್ ಎಲ್ಲರೂ ತಮ್ಮ ಪ್ಲೇಗ್ರೌಂಡ್ನಲ್ಲಿ ವಾಲಿಬಾಲ್ ಆಡುತ್ತಿದ್ದರೆ ಸುಮಿತ್ರಾ ನಿತ್ಯ ಅವರನ್ನು ನೋಡುತ್ತಾ ಎನ್ಕರೇಜ್ ಮಾಡುತ್ತಿದ್ದಾರೆ. ಇನ್ನು ಸಾಕ್ಷಿ ಸುಧಾ ವೆರೈಟಿ ವೆರೈಟಿ ಅಡುಗೆಗಳು ಮಾಡುವುದರಲ್ಲಿ ಮುಳುಗಿ ಹೋಗಿದ್ದಾರೆ. ತುಂಬಾ ಸಮಯ ಆಡಿದ ನಂತರ ಎಲ್ಲರೂ ಒಳಗಡೆಗೆ ಹೋದರೆ ಸಿದ್ಧಾರ್ಥ್ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಸ್ವಿಮ್ ಮಾಡುತ್ತಿದ್ದಾನೆ. ಸಾಕ್ಷಿ, ನಿಮ್ಮ ಯಜಮಾನರು ಸ್ವಿಮ್ಮಿಂಗ್ ಪೂಲ್ ಬಳಿ ಇದ್ದಾನೆ, ಹೋಗಿ ಟಿಫನ್ ಮಾಡುವುದಕ್ಕೆ ಕರೆದುಕೊಂಡು ಬಾ ಎಂದು ಸುಧಾ ಹೇಳಿದ್ದರಿಂದ ಟವಲ್ ತೆಗೆದುಕೊಂಡು ಸ್ವಿಮ್ಮಿಂಗ್ ಪೂಲ್ ಬಳಿ ಹೋದಳು ಸಾಕ್ಷಿ. ಶರ್ಟ್ ಇಲ್ಲದೆ ಟ್ರೌಸರ್ನಲ್ಲಿ ಸ್ವಿಮ್ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ಫಾಸ್ಟಾಗಿ ಸ್ವಿಮ್ ಮಾಡುತ್ತಿರುವ ಸಿದ್ಧಾರ್ಥ್ ಕಡೆಯೇ ನೋಡುತ್ತಾ ಮುಂದಕ್ಕೆ ನಡೆಯುತ್ತಿರುವ ಸಾಕ್ಷಿ ನೋಡಿಕೊಳ್ಳದೆ ಸ್ವಿಮ್ಮಿಂಗ್ ಪೂಲ್ನ ಬೇಸ್ನ ಮೇಲೆ ಜಾರಿ ಸ್ವಿಮ್ಮಿಂಗ್ ಪೂಲ್ನೊಳಕ್ಕೆ ಬಿದ್ದು ಹೋದಳು. ಗಾಬರಿಯಿಂದ ಮೇಲಕ್ಕೆ ಎದ್ದು ಹಿಂದಕ್ಕೆ ತಿರುಗಿ ನೋಡಿದ ಸಿದ್ಧಾರ್ಥ್ ಮುಳುಗಿ ಹೋಗುತ್ತಿರುವ ಸಾಕ್ಷಿಯನ್ನು ನೋಡಿ ಫಾಸ್ಟಾಗಿ ಅವಳ ಬಳಿ ಬಂದನು. ಅವಳ ಸೊಂಟ ಹಿಡಿದುಕೊಂಡು ಮೇಲಕ್ಕೆ ಎತ್ತಿ ಸ್ವಿಮ್ಮಿಂಗ್ ಪೂಲ್ನ ಬೇಸ್ನ ಮೇಲೆ ಮಲಗಿಸಿದನು. ಕೆಮ್ಮುತ್ತಿರುವ ಸಾಕ್ಷಿಯನ್ನು ನೋಡಿ ಗಾಬರಿ ಪಡುತ್ತಾ, ಸಾಕ್ಷಿ, are you okay ಎಂದು ಅವಳ ಕೆನ್ನೆಗಳ ಮೇಲೆ ತಟ್ಟಿದನು. ಕೆಮ್ಮುತ್ತಲೇ ಓಕೆ ಅನ್ನುವ ಥರ ತಲೆ ಆಡಿಸಿದಳು ಸಾಕ್ಷಿ. ನೋಡ್ಕೋಬೇಕು ಅಲ್ವಾ, ಆದರೂ ನಾನು ಇರುವಾಗ ನಿನಗೆ ಏನೂ ಆಗುವುದಿಲ್ಲ ಎನ್ನುತ್ತಾ ಅವಳನ್ನ ಮೇಲಕ್ಕೆ ಎಬ್ಬಿಸಿ ಹಿಡಿದುಕೊಂಡಿದ್ದಾನೆ. ಸಾಕ್ಷಿ ಮುಗುಳ್ನಗುತ್ತಾ ಅವನ ಕಡೆ ನೋಡಿದಳು. ಚಳಿಗೆ ನಡುಗುತ್ತಿರುವ ಅವಳ ಭುಜದ ಸುತ್ತಲೂ ಕೈ ಹಾಕಿ ಒಳಗಡೆಗೆ ಕರೆದುಕೊಂಡು ಬಂದನು. ಇಬ್ಬರೂ ಒದ್ದೆಯಾಗಿ ಬಂದಿರುವುದು ನೋಡಿ, ಏನಾಯ್ತು ಸಾಕ್ಷಿ, ನಿಮ್ಮ ಯಜಮಾನ್ರನ್ನ ಕರೆದುಕೊಂಡು ಬರಕ್ಕೆ ಹೇಳಿದ್ರೆ ನೀನು ಒದ್ದೆಯಾಗಿ ಬರ್ತಿದೀಯಾ ಏನು ಎಂದು ಕೇಳಿದಳು ಸುಧಾ ಹತ್ತಿರಕ್ಕೆ ಬರುತ್ತಾ. ಕಾಲು ಜಾರಿ ಸ್ವಿಮ್ಮಿಂಗ್ ಪೂಲ್ನೊಳಕ್ಕೆ ಬಿದ್ದೋದಳು ಚಿಕ್ಕಮ್ಮ, ನಥಿಂಗ್ ಟು ವರಿ. ಸರಿ, ಬೇಗ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಳ್ಳಿ, ಮತ್ತೆ ನೆಗಡಿ ಬಂದ್ಬಿಡುತ್ತೆ. ಹಾ ಸರಿ ಚಿಕ್ಕಮ್ಮ. ಸಾಕ್ಷಿಯನ್ನು ಕರೆದುಕೊಂಡು ರೂಮಿನೊಳಕ್ಕೆ ಹೋದನು.
ನಾನು ಸ್ನಾನ ಮಾಡಿ ಬರ್ತೀನಿ, ನೀನು ಸೀರೆ ಚೇಂಜ್ ಮಾಡ್ಕೋ ಎಂದು ಹೇಳಿ ವಾಶ್ರೂಮ್ನೊಳಕ್ಕೆ ಹೋದನು ಸಿದ್ಧಾರ್ಥ್. ಇಬ್ಬರೂ ರೆಡಿಯಾಗಿ ಟೆನ್ ಮಿನಿಟ್ಸ್ನಲ್ಲಿ ಕೆಳಗಡೆಗೆ ಬಂದು ಎಲ್ಲರೂ ಒಟ್ಟಾಗಿ ಊಟ ಮಾಡಿ ಹಾಲ್ನಲ್ಲಿ ಕುಳಿತುಕೊಂಡಿದ್ದಾರೆ. ಸ್ವಲ್ಪ ಸಮಯದ ನಂತರ ನಿತ್ಯ ಹಾಲ್ನೊಳಕ್ಕೆ ಬಂದರೆ ಕೃಷ್ಣ ಪ್ರಸಾದ್ರವರ ಜೊತೆ ಮಾತನಾಡುತ್ತಾ ಅವಳ ಕಡೆ ನೋಡಿದನು Akash. Blue jeans, light yellow colour T shirt ಹಾಕಿಕೊಂಡು ಹೈ ಫೋನಿಟೇಲ್ ಇಟ್ಟುಕೊಂಡು ಸ್ಲಿಂಗ್ ಬ್ಯಾಗನ್ನು ಕೈಗೆ ತಗಲಿಸಿಕೊಂಡಿರುವ ನಿತ್ಯಾಳನ್ನು ನೋಡಿ ಮತ್ತೆ ಯಾವ ಮೂವಿಗೋ ಶಾಪಿಂಗು ರೆಡಿಯಾದಂಗಿದ್ದಾಳೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡನು. ಮಾಮ್, ಜಾಹ್ನವಿ ಜೊತೆ ಶಾಪಿಂಗ್ಗೆ ಹೋಗ್ತಿದ್ದೀನಿ, ನಾಳೆ ಅವಳ ಬರ್ತ್ಡೇ ಇದೆ ಎಂದಳು ನಿತ್ಯ. ಸರಿ, ಒಬ್ಳೇ ಹೋಗ್ಬೇಡ, ಡ್ರೈವರ್ನನ್ನು ಕರೆದುಕೊಂಡು ಹೋಗು ಎಂದಳು ಸುಮಿತ್ರಾ. ಸರಿ ಮಾಮ್ ಎನ್ನುತ್ತಾ ತನ್ನನ್ನೇ ನೋಡುತ್ತಿರುವ ಆಕಾಶ್ ಕಡೆ ಒಂದು ಲುಕ್ ಕೊಟ್ಟು ಹೊರಗಡೆಗೆ ನಡೆದಳು ನಿತ್ಯ. ಹಬ್ಬೋ, ಆ ನೋಟಕ್ಕೆ ಅರ್ಥವೇನೋ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಮಾವ ನಾನು ಹೋಗ್ಬರ್ತೀನಿ ಎಂದನು ಚೇರ್ ಮೇಲಿಂದ ಎದ್ದೇಳುತ್ತಾ. ಸರಿ ಆಕಾಶ್, ಎವ್ರಿ ವೀಕೆಂಡ್ ಬರ್ತಾ ಇರು ಎಂದರು ಕೃಷ್ಣಪ್ರಸಾದ್ ರವರು ಎದ್ದು ಆಕಾಶ್ ಭುಜದ ಸುತ್ತಲೂ ಕೈಯಾಕಿ. ಸರಿ ಮಾವ. ಸಾಕ್ಷ್ಯ ಜೊತೆ ಎಲ್ಲರಿಗೂ ಬಾಯ್ ಹೇಳಿ ಬೈಕ್ ಮೇಲೆ ಹೊರಟನು. ಮನೆಯಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಕಾರ್ ಒಂದು ನಿತ್ಯ ಕಾರಿನಲ್ಲಿ ಹೊರಗೆ ಹೋಗುವುದು ನೋಡಿ ಫಾಸ್ಟಾಗಿ ಹಿಂದೆಯಿಂದ ನುಗ್ಗಿ ಹೋಗಿ ನಿತ್ಯ ಕಾರ್ ಮುಂದೆ ದಾರಿಗೆ ಅಡ್ಡ ನಿಂತಿತು. ಡ್ರೈವರ್ ಸಡನ್ ಬ್ರೇಕ್ ಹಾಕಿದ್ದರಿಂದ ಮೂರು ಇಂಚು ಅಂತರದಲ್ಲಿ ಕಾರು ನಿಂತಿತು. ಲೋ, ಯಾರೋ ನೀನು ಕಾರನ್ನ ಅಡ್ಡ ನಿಲ್ಲಿಸಿದ್ದೀಯಾ ಎಂದು ಕೋಪವಾಗಿ ಡ್ರೈವರ್ ಕೆಳಗಡೆಗೆ ಇಳಿದನು. ಕಾರಿನೊಳಗಿಂದ ಟೆನ್ಷನ್ನಾಗಿ ನೋಡುತ್ತಿರುವ ನಿತ್ಯ ಆ ಕಾರಿನೊಳಗಿಂದ ಇಳಿದ ಧೀರಜ್ನನ್ನು ನೋಡಿ ಒಮ್ಮೆಲೆ ಶಾಕ್ ಆದಳು. ನಿತ್ಯಳನ್ನು ನೋಡಿ ದುಷ್ಟನಗೆ ಬೀರುತ್ತಾ ತನ್ನ ಮೇಲೆ ಕಿರ್ಚಾಡುತ್ತಿರುವ ಡ್ರೈವರ್ ಕೆನ್ನೆಗೆ ಜೋರಾಗಿ ಹೊಡೆದಿದ್ದರಿಂದ ಕೆಳಗಡೆಗೆ ಬಿದ್ದು ಹೋದನು ಡ್ರೈವರ್. ಲೋ, ಇವನ ಕೆಲಸ ನೋಡ್ಕೊಳ್ರೋ ಎಂದು ಧೀರಜ್ ನಿತ್ಯ ಕಡೆಗೆ ಬರುತ್ತಿದ್ದರೆ ನಿತ್ಯ ಹೆದರಿಕೊಂಡು ಫೋನ್ ತೆಗೆದುಕೊಂಡು ಸಿದ್ಧಾರ್ಥ್ಗೆ ಕಾಲ್ ಮಾಡುತ್ತಿದ್ದರೆ ಫಾಸ್ಟಾಗಿ ಓಡಿ ಬಂದು ನಿತ್ಯ ಫೋನ್ ಕಿತ್ತುಕೊಂಡು ಕೆಳಗಡೆಗೆ ಬಿಸಿರಿದನು ಧೀರಜ್. ನಿತ್ಯ ಶಾಕಿಂಗ್ ಆಗಿ ನೋಡುತ್ತಾ, ಧೀರಜ್ ಏನ್ ಮಾಡ್ತಿದೀಯ ನೀನು? ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು, ನಮ್ಮ ಫ್ಯಾಮಿಲಿ ಬಗ್ಗೆ ನಿನಗೆ ಗೊತ್ತಿಲ್ಲ ಎಂದಳು ನಿತ್ಯ. ನನ್ನ ಬಗ್ಗೆಯೇ ನಿನಗೆ ಗೊತ್ತಿಲ್ಲ, ನಾನಂದ್ರೆ ಏನು ಅಂತ ನಿನಗೆ ತೋರಿಸ್ತೀನಿ ಎನ್ನುತ್ತಾ ನಿತ್ಯಳನ್ನ ಕಾರಿನಿಂದ ಹೊರಗಡೆಗೆ ಎಳೆದನು. ಲೋ ಬಿಡೋ ಇಡಿಯಟ್, ಬಿಡೋ ಎಂದು ಕೂಗಾಡುತ್ತಿದ್ದರು ನಿತ್ಯಳನ್ನ ಎಳೆದುಕೊಂಡು ಹೋಗಿ ಬಲವಂತವಾಗಿ ಕಾರು ಹತ್ತಿಸುತ್ತಿದ್ದರೆ ಅವನ ಕಾಲರ್ ಹಿಡಿದುಕೊಂಡು ಯಾರೋ ತಡೆದಂಗೆ ಅನ್ನಿಸಿ ಹಿಂದಕ್ಕೆ ತಿರುಗಿ ನೋಡಿದನು ಧೀರಜ್. ಎದುರಿಗೆ ತನ್ನನ್ನೇ ಸಾಯಿಸುವ ತರ ನೋಡುತ್ತಿರುವ ಆಕಾಶ್ನನ್ನು ನೋಡಿ ಕೋಪದಿಂದ ಕಣ್ಣುಗಳು ಕೆಂಪಾದವು.
ನಿತ್ಯಾಗೆ ಹೋದ ಪ್ರಾಣ ಮತ್ತೆ ಬಂದಂತಾಯಿತು. ಧೀರಜ್ ಆಕಾಶ್ನನ್ನು ಹಲ್ಲು ಕಡಿಯುತ್ತಾ ಕೋಪದಿಂದ ನೋಡುತ್ತಾ, ನಿನ್ನನ್ನು ಹಿಡಿದುಕೊಳ್ಳುವ ಕಷ್ಟವಿಲ್ಲದೆ ನೀನೇ ಬಂದು ನನ್ನ ಬಲೆಯಲ್ಲಿ ಸಿಕ್ಕಾಕೊಂಡಿದೀಯ ಎಂದು ಆವೇಶದಿಂದ ಆಕಾಶ್ನನ್ನು ಒಡೆಯಲು ಹೋದರೆ ಆ ಕೈ ಹಿಡಿದುಕೊಂಡು ಹಿಂದಕ್ಕೆ ತಿರುಗಿಸಿದನು ಆಕಾಶ್. ನಿನ್ನಂಥ ಈಡಿಯಟ್ಗಳನ್ನ ಪ್ರಾಣಗಳಿಂದ ಬಿಡಬಾರದು ಕಣೋ ಎನ್ನುತ್ತಾ ಕೈಯನ್ನ ಹಿಂದಕ್ಕೆ ತಿರುಗಿಸಿ ಮುರಿದು ಬೆನ್ನಿನ ಮೇಲೆ ಜೋರಾಗಿ ಕಾಲಿನಿಂದ ಒದ್ದಿದ್ದರಿಂದ ಕೆಳಗಡೆಗೆ ಬಿದ್ದು ಹೋದನು ಧೀರಜ್. ನಿತ್ಯ ಓಡಿ ಬಂದು ಆಕಾಶ್ ಹಿಂದೆ ನಿಂತುಕೊಂಡಳು. ನಿತ್ಯ, ನಿನಗೇನೂ ಆಗುವುದಿಲ್ಲ ಎನ್ನುತ್ತಾ ಒಡೆಯಲು ಬರುತ್ತಿರುವ ಧೀರಜ್ ಮನುಷ್ಯರನ್ನು ಇಷ್ಟ ಬಂದಂಗೆ ಸಾಯುವ ಥರ ಒಡೆಯುತ್ತಿದ್ದಾನೆ ಆಕಾಶ್. ನಿತ್ಯ ಟೆನ್ಷನ್ನಿಂದ ನೋಡುತ್ತಿದ್ದಾಳೆ. ಆಕಾಶ್ ರೌಡಿಗಳ ಜೊತೆ ಒಡೆದಾಡುತ್ತಾ ತನಗೆ ಏಟುಗಳು ತಗುಲುತ್ತಿದ್ದರೂ ಲೆಕ್ಕ ಮಾಡದೆ ಎಲ್ಲರನ್ನೂ ಒಡೆದು ಬಿಸಾಕುತ್ತಿದ್ದರೆ ಧೀರಜ್ ಕಾರಿನಲ್ಲಿ ಇರುವ ದೊಣ್ಣೆಯನ್ನು ತೆಗೆದುಕೊಂಡು ಹಿಂದೆಯಿಂದ ಬಂದು ಆಕಾಶ್ ತಲೆಯ ಮೇಲೆ ಜೋರಾಗಿ ಒಡೆದನು. ಆಕಾಶ್ ತಲೆ ಹಿಡಿದುಕೊಂಡು ಹಿಂದಕ್ಕೆ ತಿರುಗಿದನು. ನಿತ್ಯ ಅಳುತ್ತಾ ಆಕಾಶ್ ಎಂದು ಆಕಾಶ್ ಬಳಿಗೆ ಓಡಿ ಬರುತ್ತಿದ್ದರೆ ನಿತ್ಯ ಕೈ ಹಿಡಿದುಕೊಂಡನು ಧೀರಜ್. ಇವತ್ತು ಅವನು ನನ್ನ ಕೈಯಲ್ಲಿ ಸಾಯುವುದು, ಅವನ ಶವದ ಮುಂದೆ ನೀನು ನನ್ನ ಸ್ವಂತ ಆಗುವುದು ಖಚಿತ ಎಂದು ಆಕಾಶ್ನನ್ನು ಮತ್ತೆ ಒಡೆಯಲು ಹೋದರೆ ಆ ಕೋಲನ್ನು ಕಿತ್ತುಕೊಂಡು ಮಂಜಾಗುತ್ತಿರುವ ಕಣ್ಣುಗಳನ್ನು ಬಲವಂತವಾಗಿ ತೆರೆಯುತ್ತಾ ದೇಹದಲ್ಲಿ ಶಕ್ತಿ ಇಲ್ಲದಿದ್ದರೂ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿಕೊಂಡು ಧೀರಜ್ನನ್ನು ಒಡೆಯುತ್ತಿದ್ದಾನೆ. ಆಕಾಶ್ ಕೈಯಲ್ಲಿ ಚೆನ್ನಾಗಿ ಏಟುಗಳು ತಿಂದು ಕೆಳಗಡೆ ಬಿದ್ದಿರುವ ರೌಡಿಗಳಲ್ಲಿ ಒಬ್ಬನ ಹತ್ತಿರ ಮೊಬೈಲ್ ತೆಗೆದುಕೊಂಡು ಸಿದ್ಧಾರ್ಥ್ಗೆ ಕಾಲ್ ಮಾಡಿದಳು ನಿತ್ಯ. ನಿತ್ಯ, ಹೇಳೋ ಅಣ್ಣ, ಇಲ್ಲಿ ಆಕಾಶ್ನನ್ನು ಒಡೆಯುತ್ತಿದ್ದಾರೆ ಎಂದು ನಿತ್ಯ ಅಳುತ್ತಾ ಹೇಳಿದ ಮಾತುಗಳಿಗೆ ಒಮ್ಮೆಲೆ ಶಾಕ್ ಆಗಿ ಸೋಫಾದ ಮೇಲಿಂದ ತಟ್ಟನೆ ಮೇಲೆದ್ದನು ಸಿದ್ಧಾರ್ಥ್. ನಿತ್ಯ, ಎಲ್ಲಿದ್ದೀಯಾ? ಟೆನ್ಷನ್ ಪಡಬೇಡ ಎನ್ನುತ್ತಾ ಫಾಸ್ಟಾಗಿ ಹೊರಗಡೆಗೆ ಓಡಿದನು. ಲೊಕೇಶನ್ ಹೇಳಿ ಬೇಗ ಬಾ ಅಣ್ಣ ಎಂದಳು. ಬರ್ತಿದ್ದೀನಿ ಎನ್ನುತ್ತಾ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಫಾಸ್ಟಾಗಿ ಬರುತ್ತಿದ್ದಾನೆ. ಏನು ನಡೆಯಿತೋ ಏನೋ ಅಂತ ಅರ್ಥವಾಗದೆ ಮನೆಯಲ್ಲಿದ್ದವರು ಟೆನ್ಷನ್ ಪಡುತ್ತಿದ್ದಾರೆ. ಆಕಾಶ್ ಧೀರಜ್ನನ್ನು ವಿಪರೀತವಾಗಿ ಒಡೆದು ಕೆಳಗಡೆಗೆ ಬಿಸಾಕಿದನು. ಮೈತುಂಬ ಗಾಯಗಳಿಂದ ನಿಶಕ್ತಿಯಿಂದ ನೋಡುತ್ತಿರುವ ಧೀರಜ್ನನ್ನು ರಕ್ತಸಿಕ್ತ ಕಣ್ಣುಗಳಿಂದ ನೋಡುತ್ತಾ, ಹುಡುಗಿಯರನ್ನ ಟೀಸ್ ಮಾಡುವುದಕ್ಕೂ ಒಂದು ಮಿತಿ ಇರುತ್ತದೆ ಕಣ. ಮಿತಿ ಮೀರಿ ವರ್ತಿಸುವಂತಹ ನಿಮ್ಮಂತಹ ಪ್ರಾಣಿಗಳಿಗೆ ಇದೇ ಸರಿಯಾದ ಶಿಕ್ಷೆ ಎಂದು ಕಾಲುಗಳ ಮೇಲೆ ಕಾಲುಗಳ ಮಧ್ಯದಲ್ಲಿ ಜೋರಾಗಿ ಒಡೆದಿದ್ದರಿಂದ ನೋವಿಗೆ ವಿಲವಿಲ ಎಂದು ಒದ್ದಾಡುತ್ತಾ ಪ್ರಜ್ಞೆ ತಪ್ಪಿದನು ಧೀರಜ್. ತಲೆಗೆ ತಗಲಿರುವ ಏಟಿನಿಂದ ಪ್ರಜ್ಞಾಹೀನವಾಗಿ ಕೆಳಗಡೆಗೆ ಬಿದ್ದು ಹೋದನು ಆಕಾಶ್. ತಲೆಯೆಲ್ಲ ಫುಲ್ ರಕ್ತದಿಂದ ತುಂಬಿ ಹೋಗಿರುವ ಆಕಾಶ್ ತಲೆಯನ್ನು ಹೃದಯಕ್ಕೆ ಅಪ್ಪಿಕೊಂಡು, ಆಕಾಶ್ ಎದ್ದೇಳು ಆಕಾಶ್, ಪ್ಲೀಸ್, ನಿನಗೇನೂ ಆಗುವುದಿಲ್ಲ ಎಂದು ಗೊಳೋ ಎಂದು ಅಳುತ್ತಿದ್ದಾಳೆ ನಿತ್ಯ.
ಮುಂದೆ ಏನು ನಡೆಯುತ್ತದೆ ಎನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.